ಒಂದು ಒಳ್ಳೆ ಕಾರ್ಯಕ್ರಮ ಅಂದ್ರೆ ಮನೆಗಳಲ್ಲಿ ಎಷ್ಟೋ ಲಕ್ಷಾಂತರ ರೂಪಾಯಿ ಕೊಟ್ಟು ಅವರು ಓದಿರ್ಬೋದು ಕಷ್ಟಪಟ್ಟು ಅವ್ರಿಗೊಂದು ಕೆಲಸ ಸಿಕ್ಕಿರ ಉದ್ದಾಟ ಪರಿಸ್ಥಿತಿಯಲ್ಲಿ ನಮ್ಮ ಒಂದು ಇಲ್ಲಿ ಈ ಒಂದು ಉದ್ಯೋಗ ಮೇಳ ಆಯೋಜಿಸಿದ್ದಕ್ಕೆ ಮೂರು ದಿನದಿಂದ ಶ್ರಮ ಪಟ್ಟಿದ್ದಾರೆ ನಮ್ಮ ಹುಡುಗರು ಕಾರ್ಯಕರ್ತರು ನಾಯಕರು ಅವ್ರಿಗೆ ಮೊದಲೇ ಧನ್ಯವಾದ ಹೇಳಬೇಕು ಮತ್ತು ನಮ್ಮ ಕೋಲಾರ ಶಾಸಕರು ಮುಳುಬಾಗಿ ಮಾಜಿ ಶಾಸಕರು ನಮ್ಮ ಸಹೋದರ ಮಂಜುನಾಥ್ರವರೇ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಪಾರ್ಲಿಮೆಂಟು ಪರಾಮಗೊಂಡರೂ ಕೂಡ ಎಲ್ಲಾ ಕಾರ್ಯಕ್ರಮಗಳಿಗೆ ಇವತ್ತು ಆಯೋಜಿಸ್ತಾ ಇದ್ದಾರೆ ನಮ್ಮ ಇನ್ನೊಬ್ಬ ಸಹೋದರ ಗೌತಮ್ ಮತ್ತು ಈ ಒಂದು ಕಾರ್ಯಕ್ರಮ ಆಯೋಜಿಸಿ ಮನ ಧನ ಎಲ್ಲ ಕೂಡ ಇದು ಮಾಡಲೇಬೇಕು ಇದರಿಂದ ಏನೇನು ನಮ್ದು ಪಕ್ಷಕ್ಕೆ ನನಗೆ ಮತ್ಗಳು ಬರುತ್ತೆ ಅಂತ ಅಂತಲ್ಲ ಕಾರ್ಯಕ್ರಮ ಮಾಡಬೇಕು ಒಳ್ಳೇದಾಗಬೇಕು ಒಂದಷ್ಟು ಜನಕ್ಕೆ ಹುಡುಗರಿಗೆ ಜೀವನ ಆಗಲಿ ಅಂತೇಳಿ ಅವರು ದುಡಿನಿ ತಗೊಂಡು ಇದನ್ನ ಮಾಡಿದಕ್ಕೆ ಅವರು ಕೂಡ ನಾನು ಅಭಿನಂದನೆ ಹೇಳ್ತಾ ಇದ್ದೀನಿ ಇದಕ್ಕೆಲ್ಲ ಕಷ್ಟಪಟ್ಟವ್ರಿಗೂ ಅಭಿನಂದನೆ ಹೇಳ್ತಾ ಇದ್ದೀನಿ ಹುಡುಗರು ಕೂಡ ಇವತ್ತು ನೋಡ್ತಾ ಇದ್ದೀವಿ ಅಲ್ಲಿ ನೋಡಲಿ ಒಂದು ಸುಮಾರು ವರ್ಷ ಮಾಡುವವರೆಗೂ ಕೂಡ ನಾವು ಅನ್ಕೊಂಡಿದ್ದ ನನ್ನೆಯವರೆಗೂ ಮನೆಯವರೆಗೂ ಏನಪ್ಪ ಉದ್ಯೋಗ ಹೇಳ್ತೀರ ಇದೇನಾಗತ್ತೆ ಏನೋ ಅಂತ ಅನ್ಕೊಂಡಿದ್ವಿ ಮೂರು ಸಾವಿರ ಗೂಗಲ್ ನಲ್ಲಿ ರಿಲೀಟ್ ಆಗಿತ್ತು ಅದನ್ನ ಕೂಡ ಕೆಲವು ಏನೋ ಅಡುತ್ತ ಮಾಡಿದ್ರು ಆದ್ರೂ ಇವತ್ತು ನಾಲ್ಕು ಸಾವಿರ ಆಗಿದೆ ಎಲ್ಲರೂ ಕೂಡ ಎಲ್ಲಾ ಕಂಪನಿಗಳು ಎಂಬತ್ತೈದರಿಂದ ತೊಂಬತ್ತ ಕಂಪನಿಗಳು ಇವತ್ತು ಬಂದಿದೆ ಈ ಒಂದು ಕಂಪನಿ ಕೂಡ ನೀವು ಸಮಾಧಾನವಾಗಿದ್ದು ಮಕ್ಕಳು ಹುಡುಗರು ಒಂದೊಂದೇ ಕಾಲದ ನಿಮ್ಗೆ ಏನು ಕಾಪಿ ಊಟ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ಅಂತ ಇದನ್ನು ತಗೊಂಡು ನೀವು ಸಮಾಧಾನವಾಗಿ ನಿಧಾನ ಹೋಗಿ ಸಾಯಂಕಾಲ ಆರು ಗಂಟೆವರೆಗೂ ಕೂಡ ಇರುತ್ತೆ ನಿಮಗೆ ಇವತ್ತು ಈ ಸಭೆಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಮಾನ್ ಅವರು ಬಂದಿದ್ದಾರೆ ವೇದಿಕೆಯಲ್ಲಿ ಆತ್ಮೀಯರೇ ನಮ್ಮ ಸಹೋದರೇ ಕಾರ್ಯಕರ್ತರೇ ಮಾಡಲೇ ಇವತ್ತಿನ ಇವತ್ತು ಕಾರ್ಯಕ್ರಮ ಸರ್ಕಾರ ಐದು ಗ್ಯಾರಂಟಿಗಳು ಕೊಟ್ಟಿರೋದು ಆದನಾರಾಯಣ ಇದು ಎರಡನೇ ಗ್ಯಾರಂಟಿ ಒಂದು ಇದು ಎರಡನೇ ಗ್ಯಾರಂಟಿ ಆದನಾರಾಯಣ ಕೊಟ್ಟಿರೋದು ಒಂದು ಗಟ್ಟುಗುಡಿ ಹತ್ರ ಸೀರೆಗಳು ಮಹಿಳೆಯರಿಗೆ ದೀರ್ಘ ಸುನಮಳ್ಳಿ ಬಾವ ಕೊಟ್ಟಿದ್ದು ಒಂದು ಗಟ್ಟುಗುಡಿ ಹತ್ರ ಯಟ್ರವ ಸ್ವಾಮಿ ನೇತೃತ್ವದಲ್ಲಿ ಅಲ್ಲಿ ಕೊಟ್ಟಿದ್ದು ಎರಡನೇದು ಇಲ್ಲಿ ಇವತ್ತು ಈ ಒಂದು ಚೌಟ್ರಲ್ಲಿ ಪೂರ್ಚಂದ್ರ ಚೌಡಿನಲ್ಲಿ ಈ ಒಂದು ಉದ್ಯೋಗ ಮೇಡಮ ಅಂತೇಳಿ ಮಾಡ್ತಾ ಇರೋದು ಎರಡನೇದು ಇನ್ನು ಏನೇನು ಯೋಚನೆ ಮಾಡ್ತಾರೆ ಗೊತ್ತಿಲ್ಲ ಕೇಳ್ತಾರೆ ರೆಡಿ ಏನು ಅಂತ ಇದ್ದೀವಿ ಇದಕ್ಕೆ ಎಲ್ಲ ಕೂಡ ಇದನ್ನು ಉಪಯೋಗಿಸಿ ಹೆಚ್ಚಿನ ಮಾತಾಡೋದು ಬೇಡ ಅವರಿಗೆ ಸೋತಿದ್ದಾರೆ ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಆಶೀರ್ವಾದ ಮಾಡಿ ಆತನ ಕೈ ಬಲವಿಸ್ಬೇಕು ಅಂತೇಳಿ ಅದೇ ರೀತಿಯ ಗೌತಮ ಕೂಡ ಒಳ್ಳೆ ಇದು ಕೊಟ್ಟು ಅವ್ರಿಗೂ ಕೂಡ ಶಕ್ತಿ ಕೊಟ್ಟು ಆಶೀರ್ವಾದ ಹೇಳಿ ನಾನು ಎಲ್ಲರಲ್ಲಿ ಮನವಿ ಮಾಡಿಕೊಂಡು ಮಾತು ಮಾತಾಡಿದಕ್ಕೆ ಮುಕ್ತಾಯಿ